ನಮಸ್ಕಾರ ರೀ ಅನ್ನಾರ. ನೀವು ಅನ್ಕೊಂಡಿರ್ಬೋದು, ಏನಿದು ಹಿಂಗ್ಯಾಕೆ ಬಂದು ಕುಂತಿ ಹುಸುಳೆ ಮಗನ, ಅಲ್ಲ ಕೌದಿ ಹಾಕೋ ಕುಂತಿಯಲ್ಲ, ಉದ್ಯೋಗ ಏನಿಲ್ಲ ಅಂತ ಅನ್ಬೋದು. ಹೌದು ಸರ, ಅಲ್ರಿ ಈ ಎದಕ್ಕೆ ಹಾಕೊಂಡೇನಿ ಅಂತೇಳಿ ಹೇಳ್ಬಿಡ್ತೀನಿ. ಶ್ರಾವಣ ಬಂತ್ರಿ, ಇನ್ನು ಎರಡು ದಿನ ಮೂರು ದಿನ ಕಳೀತಪ್ಪ ಅಂತಂದ್ರೆ ಅಮಾಸಿ, ಅಮಾಸಿಯಿಂದ ಶ್ರಾವಣ ಒಂದು ತಿಂಗಳ ಗಂಟ್ಲೆ ಶ್ರಾವಣ ಸ್ಟಾರ್ಟ್. ಏನು ರೀ, ಛೇ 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 ಛೇ, ಸಾಕು ಸಾಕಾಗಿ ಹೋಯ್ತು ನೋಡ್ರಿ. ಇದು ಕೌದ್ರಿ, ಇದು ನಾಲ್ಕು ಕಾದಿ ಇದಂಕ್ರ ಕೌದಿ, ಇದು ಒಗ್ಯಾಕಂಕ ಒಗದಂಕರ ಇಟ್ಟಿದ್ರಿ ನಮ್ಮ ಮದರ್ ಇಂಡಿಯಾ, ನಮ್ಮ ಮದರ್ ಇಂಡಿಯಾ ಒಗದ್ ಕ್ಯಾಟ್ ಇಟ್ಟಿದ್ರು. ಮ್ಯಾಗ ಹೋಗಿ ಹಾಕ್ಬಾ ಅಂತ ಹೇಳಿದ್ರು. ಅದಕ್ಕೆ ಸ್ವಲ್ಪ ಒಂದು ವಿಡಿಯೋದಾಗ ನಿಮ್ಗೆ ತೋರಿಸ್ಬೇಕಂತೇಳಿ ಬಂದಿದ್ದೆ. ಅಂದರೆ ಸ್ವಲ್ಪ ಸ್ವಲ್ಪ ಹಸಿ ಐತಿ, ಅವನಿಗೆ ಸ್ವಲ್ಪ ಸ್ವಲ್ಪ ಹಸಿ ಐತಿ, ಅದಕ್ಕೆ ಸ್ವಲ್ಪ ಹಾಕಂತ ಬೈದೀಗ. ಹಾಕೋದಕ್ಕಿಂತ ಮುಂಚೆಗೆ ಒಂದು ವಿಡಿಯೋ ಮಾಡ್ಬೇಕಂತೇಳಿ ಅನಿಸ್ತು ನನಗೆ. ಎದಕ್ಕಪ್ಪ ಅಂತಂದ್ರೆ ಈ ಶ್ರಾವಣ ಬಂತಲ್ರಿ, ಎಲ್ಲನೂ ತೊಳೆದು ಶ್ರಾವಣ ಬಂತಂದ್ರೆ ಮುಗಿದು ಹೋತ್ರಿ ಇವ್ರಿಗೆ, ಮುಗಿದು ಹೋತು. ಈ ಬಂತಪ್ಪ ಅಂತಂತಂದ್ರೆ ಶ್ರಾವಣ ಬಂತಪ್ಪ ಅಂತಂದ್ರೆ ಎಲ್ಲ ಕಡೆ ಎಲ್ಲಿ ಬೇಕಲ್ಲಿ ಶಿಸ್ತಾಗಿ ನೀರು ಚೆಲ್ಲೋದು, ಭಾಂಡೆ ತೊಳೆದು, ಹಾಸಿಗೆ ತೊಳೆದು, ಸುಣ್ಣ ಹಚ್ಚೋದು, ಸಾರಿಸೋದು, ನೆಲ ಸ್ವಚ್ಛ ತೊಳೆದು, ಅದೇ ಎಲ್ಲರೂ ಮಾಡ್ತಾರೆ ಬಿಡ್ರಿ ನೀವು ಅನ್ಕೊಂಡಿರ್ಬೋದು, ಏ ಸುಳ್ಳೆ ಮಗನ ಮತ್ತು ಎಲ್ಲರೂ ಮಾಡತ್ತಾರ, ಏನು ದೊಡ್ಡ ವಿಷಯ ಐತಿ ಅದೇನು ಅದ್ರಾಗ ಏನು ದೊಡ್ಡ ವಿಷಯ ಐತಪ್ಪ ಅನ್ಬೋದು ಸರ. ಹೌದು ಸರ, ಈಗ ಶ್ರಾವಣ ರೀ, ಈಗ ಶ್ರಾವಣ ಬಂತಪ್ಪ ಅಂತಂದ್ರೆ ಅದಕ್ಕಿಂತ ಬರೋಕ್ಕಿಂತ ಮುಂಚೆಗೆ ಈಗ ಮನೆ ಕಡೆ ಸ್ವಚ್ಛ ಮಾಡೋದು, ಸಾರಿಸೋ ಇತ್ತಪ್ಪ ಸಾರಿಸ್ತಾರೆ, ಸುಣ್ಣ ಹಚ್ತಾರೆ, ಪೇಂಟ್ ಹಚ್ತಾರೆ. ಆಮೇಲಿಂದ ಇವೇನು ಮೂಲ್ಯಾಗ ಇರ್ತಾವಲ್ಲ ರೀ, ಮೂಲ್ಯಾಗ ಇರ್ತಾವಲ್ಲ ಇವು ಭಾಂಡೆ ಸಾಮಾನಾಗಲಿ, ಹಾಸಿಗೆ ಆಗಲಿ, ಇವು ಏನಂದ್ರೆ ಖಾಲಿ ಪಿಲಿ ರೀ. ಅವು ಬ ಅವು ಉಪಯೋಗ ಬರೋದೇ ಇಲ್ಲ, ಕೆಲ್ಸಕ್ಕೆ ಉಪಯೋಗ ಬರೋದೇ ಇಲ್ಲ ಅವು ಅರಿವಿ. ಅವು ಮತ್ತೆ ಶಿಸ್ತಾಗಿ ಧೂಳು ಹಿಡ್ದೈತಿ, ವರ್ಷಾನುಗಟ್ಲೆ ಧೂಳು ಹಿಡ್ಕೊಂಡು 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 ನುಗ್ಗಾಗ್ಬಿಟ್ಟಿರ್ತೈತಿ. ಅದನ್ನು ತೊಗೊಂಬಂದು ಶಿಸ್ತಾಗ ನಳ ಬಂದಂಕರ್ ಶಿಸ್ತಾಗಿ ತೊಳೆದು, ನಳ ಬರ್ಲಿಕ್ಕಪ್ಪ ಅಂದ್ರೆ ಶಿಸ್ತಾಗಿ ನೀರು ಚೆಲ್ಲೋದು, ಶಿಸ್ತಾಗಿ ತೊಳೆದು ಕೆಟ್ಟ ಅವ್ನು ಮತ್ತೆ ಯೂಸ್ ಮಾಡೋಂಗಿಲ್ಲ ರೀ. ಮತ್ತು ಎಲ್ಲಿ ಮೂಲ್ಯಾಗಿತ್ತಲ್ಲ ಅದು ಚೀಲ, ಗಂಟು ದೊಡ್ಡ ಗಂಟು ಇರ್ತೈತಲ್ಲ, ಹೊಳ್ಳಿ ಹಂಗೆ ಹೋಗಿ ಇಟ್ಬಿಡೋದು ಅದು ಚೀಲ. ವರ್ಷಕ್ಕೊಮ್ಮೆ ತೆಗಿದ್ರೆ ಅವನ್ನ ಒಟ್ಟು ನಡೆದ ಯಾವಾಗಲೂ ತೆಗಿಯಂಗಿಲ್ಲ. ಸ್ವಲ್ಪ ಏನರ ಅರಿವಿ ಗಿರಿವಿ ಎಲ್ಲರ ಏನರ ಸ್ವಲ್ಪ ಮಗು ಏನರ ಸಂಡಾಸ್ ಮಾಡ್ತಪ್ಪ ಅಂತಂದ್ರೆ ಅರಿವಿ ಸಿಗೋದು ಅವಾಗ. ಇಲ್ಲ ಅರಿವಿಲ್ಲ, ಅರಿವಿಲ್ಲ, ಮೂಲ್ಯಾಗ ಮೂಲೆ ಆಗೋದು ತೆಗಿ ಅಂತಂದ್ರೆ ಬ್ಯಾಡ, ಬ್ಯಾ ಏನು ಮಾಡ್ತಿ ಬ್ಯಾಡ, ಅದು ಸ್ವಲ್ಪ ಯಾವ ಅಲ್ಲಿ ಏನು ಎಲ್ಲಿ ರೀ ಯಾವುದು ಇದು ಹಳೆ ಅರಿವಿ ಯಾವ ಇತ್ತು ಅಂತ ಹಿಂಗೆ ಮಾಡ್ತಾರೆ. ಅವು ಯೂಸ ಮಾಡೋಂಗಿಲ್ಲ ರೀ. ಅದು ಆತ್ರಿ. ಈಗ ಸಾರ್ಸಿದ ಹೊತ್ನ್ಯಾಗ ಹಾಕರು ಫಾಲ್ತು ರೀ, ಅವು ಉಪಯೋಗ ಬರೋದೇ ಇಲ್ಲವು. ಅವು ಮಾತ್ರ ಉಪಯೋಗ ಬರಲಾರ್ದ ಜಾಸ್ತಿ ಇರೋದು. ಅವನ್ನ ಏನು ಮಾಡೋದು ಗೊತ್ತೇನ್ರಿ, ಸಂದಕ್ಕಿತ್ತಪ್ಪ ಅಂತಂದ್ರೆ ಸಂದಕದ ಏನರ ಮತ್ತು ಹಳೆವು ಏನ್ರಿ ಸಾಮಾನು ಇದ್ದಪ್ಪ ಅಂತಂದ್ರೆ ಕೊಟ್ಟು ಕೆಟ್ಟ ಬೇರೆ ತರ್ಬೇಕು ಅನ್ನೋದು ಇಲ್ಲ ಇಲ್ಲ.
ಅವ್ನು ಮತ್ತೆ ಹೊಳ್ಳಿ ಶಿಸ್ತಾಗ ಧೂಳ ಹೊಡೆದು ಕ್ಯಾಟ ಸ್ವಲ್ಪ ಸ್ವಚ್ಛ ಒರೆಸಿ ಕ್ಯಾಟ ಮತ್ತೆ ಮತ್ತೆ ಹೊಳ್ಳಿ ಅದ್ರಾಗ ಇಟ್ಟು ಬಿಡುದ್ರಿ. ಅವು ಹೊಳ್ಳಿ ತೆಗಿಯಂಗಿಲ್ಲ, ಮತ್ತೆ ಮುಂದಿನ ವರ್ಷ ಅದು ಅವ್ನು ತೆಗೆದು ಮತ್ತೆ ಮತ್ತೆ ಮುಂದಿನ ವರ್ಷ ಅವು ಯೂಸ್ ಆಕ್ಕವು, ತೆಗಿಬೇಕು, ಏನು ಮಾಡ್ಬೇಕಂತ ಇಲ್ಲ ಇಲ್ಲ ಸಾಧ್ಯನೇ ಇಲ್ಲ. ಮುಗಿದ ಹೋತ್ರಿ ಶ್ರಾವಣ ಅಂಕರಿ ಬತ್ತಪ್ಪ. ಈಕರೆ ನೀವು ಅನ್ಕೊಳ್ಬೋದು, ಯಾಕಂದ್ರೆ ಶ್ರಾವಣದ ಅಂಕರು ಒಬ್ಬೊಬ್ರು ದಾಡಿ ಬಿಡ್ತಾರೆ ರೀ, ಕತ್ತರಿಲಿ ಏನೋ ಕಟ್ ಮಾಡ್ಕೊಳಂಗಿಲ್ಲ ರೀ, ಸ್ವಲ್ಪ ಕೂದಲಾಗಿಲ್ಲ ಬಂದಿರ್ತಾವಲ್ಲ ರೀ, ಮತ್ತು ಎಲ್ಲ ದಾಡಿ ಪಡಿ ಆಗಿರ್ಬೋದು, ಕಟಿಂಗ್ ಮಾಡಿಸೋದಾದ್ರು ಒಬ್ಬರು ಒಂದೊಂದು ತಿಂಗಳು ಅಂಕರ ಫುಲ್ ಅಂದ್ರೆ ಫುಲ್ ಪಾಲಿಸ್ತಾರೆ. ಯಾಕಂದ್ರೆ ಪಾಲಿಸಲ್ ಬಿಡ್ರಿ, ಏನು ತಪ್ಪಿಲ್ಲ, ಅವ್ರವ್ರ ಇಷ್ಟ ಅದು. ಯಾಕಂದ್ರೆ ಪಾಲಿಸೋದಕ್ಕೆ ಚಲೋನ ಪಾಲಿಸೋದು ಅಂಕರ, ಯಾಕಂದ್ರೆ ಬ್ಯಾಡ ಅಂತ ಹೇಳಕತ್ತಿಲ್ಲ. ಈಗ ಮನ್ಯಾಂದು ಹೇಳಕಪ್ಪ ಅಂತಂದ್ರೆ, ಮನ್ಯಾಂದು ಗಂಟೆದ ಬಗ್ಗೆ ಹೇಳಕಪ್ಪ ಅಂತಂದ್ರೆ, ಇವು ಸಾರ್ಸೋದ್ ಬಗ್ಗೆ ಅಂಕರ್ ಹಿಂಗೆ ನಮೂನಿ ಮಾ ಹೇಳ್ತೀನಿ ನಾನು, ನೋಡ್ಬೇಕ್ರಿ ಯಾ ನಮೂನಿ ನೀರು ಚೆಲ್ತಾರೆ ರೀ. ನೀ ಅಂಥ ಟೈಮ್ದಾಗ ಏನರ ಸಾರ್ಸೋದು ಸಾರ್ಸೋದು ಇನ್ನೊಂದು ಅರ್ಧ ತಾಸು ಇರ್ತೈತಿ, ಅಂದ್ರೆ ಮುಗಿದ ಅರ್ಧ ತಾಸು ಇರ್ತೈತಿ. ಅವಾಗ ಏನರ ನೀರು ಬಿಡಬಾರ್ದು, ಬಿಟ್ರಪ್ಪ ಅಂತಂದ್ರೆ ಮುಗಿದು ಹೋದ್ರಿ ಇವ್ರಿಗೆ ಹಬ್ಬ ರೀ. ಹಬ್ಬ ಅಂದ್ರೆ ಹಬ್ಬ, ಯಾ ನಮೂನಿ ಹಬ್ಬ ಮಾಡ್ತಾರಪ್ಪ ಅಂತಂದ್ರೆ ಇವು ಶ್ರಾವಣದಾಗ ಅಂಕರ ಯಾ ನಮೂನಿ ಮಾಡ್ತಾರಪ್ಪ ಅಂತಂದ್ರೆ ಮುಗಿದು ಹೋತ್ರಿ ಅವ್ರು ನೀರು ಅಂಕರ ಇನ್ನೂ ಸ್ವಲ್ಪ ಮತ್ತೆ ಹೋಗ್ಬೇಕ್ರಿ ಅವರು, ಏನು ಸ್ವಲ್ಪ ಜಾಸ್ತಿ ಬಿಡ ಅಂತೇಳಿ ಹೇಳಕ್ಕೆ ಹೋಗ್ತಾರ್ರಿ ಅವರು. ಆದ್ರೆ ಅವ್ರು ನೀರು ಬಿಟ್ಟಿರ್ತಾರಲ್ರಿ ಅವ್ರು ಅನ್ನೋರಿಗೆ, ನೀರು ಬಿಟ್ಟವ್ರಿಗೆ ಅವ್ರಿಗೆ ಹೋಗಿ ಹೇಳೋದು ಒಂದು ಅರ್ಧ ಹೆಚ್ಚಿಗೆ ಕಡಿಮೆ ಬಿಡು ಅಂತೇಳಿ. ಎಲ್ಲ ಹೆಚ್ಚಿಗೆ ಹೆಚ್ಚಿಗೆ ಬಿಡಾಕ ಇವ್ರ ಮನ್ಯಾಗ ಅಷ್ಟೇ ಇರುತ್ತನ ಸಾರ್ಸೋದು, ಎಲ್ಲರ ಮನೆ ಇರೋದು ಕರೆ ಇಲ್ಲದನಲ್ಲ. ಇದು ಸಾರ್ಸೋದು ಅಂಕರ ಇವ್ರ ಮನೆ ಸಂಬಂಧ ಒಂದು ಅರ್ಧ ತಾಸು ಹೆಚ್ಚಿಗೆ ಬಿಡೋಕಾಗತ್ತನ ಇಲ್ರಿ. ಅವ್ರ ಡ್ಯೂಟಿ ಅವ್ರು ಮಾಡಲೇಬೇಕಂತ ಹೇಳಿದೆ ನಾನು. ಈಗ ಮತ್ತು ಅವ್ರ ನಮ್ಮ ಸಂಬಂಧ, ಯಾಕಂದ್ರೆ ಇವರು ಇವ್ರ ಸಂಬಂಧ ಇವ್ ಬಿಟ್ರಪ್ಪ ಅಂತಂದ್ರೆ ಉಳ್ಕಿದಾರ ನೀರು ತುಂಬಿರುತ್ತೆ, ಅವ್ರಿಗೆ ಮಾಡ್ಬೇಕು. ಖಾಲಿ ಪೀಲಿ ಪಾಲ್ತು ವೇಸ್ಟ್ ಆಗಬಾರ್ದು ಅಂತ ಹೇಳಿದೆ ನಾನು. ಇಲ್ರಿ, ನೀರು ಅಂಕರು ಉಳಿಸ್ಬೇಕು. ಯಾಕಂದ್ರೆ ನಾವೆಲ್ಲ ಮತ್ತು ಚೆಂದಾಗಿ ಜೀವನ ಸಾಗಿಸ್ಬೇಕಪ್ಪ ಅಂತಂದ್ರೆ, ಚೆಂದಾಗಿ ಬದುಕಬೇಕಪ್ಪ ಅಂತಂದ್ರೆ ನೀರು ಎಷ್ಟು ಎಷ್ಟು ಅತ್ಯಧಿಕ ಮೌಲ್ಯ ಅಂತ ನಿಮ್ಗೆಲ್ಲರಿಗೂ ಗೊತ್ತೈತೆ ಅಂತ ಹೇಳಿದೆ ನಾನು. ಓಕೆ ಸರ್, ಈಗ ಶ್ರಾವಣ ಬಗ್ಗೆ ಅಂಕರ್ ಎಲ್ಲ ಅಂಕರು ಒಂದು ವಿಡಿಯೋದ ಅಂಕರ್ ಹೇಳಿನಿ. ಇನ್ನೊಂದು ವಿಡಿಯೋದಾಗ ಹೇಳ್ಬೇಕಪ್ಪ ಅಂತಂದ್ರೆ ಶ್ರಾವಣದಾಗ ಯಾರ್ಯಾರು ಏನೇನು ತಿನ್ನಂಗಿಲ್ಲ, ಏನೇನು ತಿಂತಾರೆ, ಎದಕ್ಕೆ ತಿನ್ನಂಗಿಲ್ಲ, ಎದಕ್ಕೆ ಬಿಡ್ತಾರೆ, ಕಟಿಂಗ್ ಎದಕ್ಕೆ ಮಾಡಿಸೋಲ್ಲ ಅಂತೇಳಿ ಇನ್ನೊಂದು ವಿಡಿಯೋದಾಗ ಅಂಕರ್ ಹೇಳ್ತೀನಿ ಅಂತೇಳಿ. ಈಗ ಕೌದಿ ಅಂಕರ್ ತೊಗೊಂಬಂದೀನಿ ರೀ. ಯಾಕಂದ್ರೆ ಮತ್ತು ನಮ್ಮ ಮಮ್ಮಿ ಮತ್ತು ನಮ್ಮ ಅವ್ವ ನಮ್ಮ ಅವ್ವ ಅಂಕರ ಸಿಟ್ಟಿಗೆ ಎದ್ದು ಬಿಡ್ತಾರೆ. ಸ್ವಲ್ಪ ಇನ್ನೂ ಸ್ವಲ್ಪ ತಣ್ಣಗೈತಿ, ಈ ಸ್ವಲ್ಪ ಮ್ಯಾಗ ಅಂಕರ್ ಹಾಕಿ ಬರ್ತೀನಿ ರೀ. ಹಾಕಿ ಬಂದು ಇನ್ನೊಂದು ವಿಡಿಯೋದಾಗ ಸಿಗುತ್ತೆ ಅಂತ ಹೇಳ್ತೀನಿ. ಈ ಶ್ರಾವಣದ ಅಂಕರ್ ಹಿಂಗೆ ಐತಿ ರೀ. ಮತ್ತು ನಿಮ್ಮ ನಿಮ್ಮ ಮತ್ತು ನಿಮ್ಮ ಮನ್ಯಾಗ ಯಾವ ರೀತಿ ಶ್ರಾವಣ ಬಂತಪ್ಪ ಅಂತಂದ್ರೆ ಯಾವ್ಯಾವ ರೀತಿ ಬೋಗಣಿ ಇರ್ತಾವೆ, ಧೂಳು ಹಿಡಿದಿರ್ತಾವೆ, ತುಕ್ಕು ಹಿಡಿದಿರ್ತಾವೆ ಅಂತ ಏನ್ರಿ ಇದ್ದವಪ್ಪ ಅಂತ ದಯವಿಟ್ಟು ಸ್ವಚ್ಛ ಮಾಡಿ ಕ್ಯಾಟ ಕೌದಿ ಹಾಕಿ ಬರ್ತೀನಿ ರೀ. ನೆಕ್ಸ್ಟ್ ವಿಡಿಯೋದಾಗ ಸಿಗ್ತೀನಿ ರೀ. ಅಲ್ಲಿವರೆಗೂ ನಮಸ್ಕಾರ ರೀ.